ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, ಅರುಣಿ ಅಶೋಕ್ ರವರ royal icon of Karnataka ಎರಡ್ ಸಾವಿರದ ಇಪ್ಪತ್ತೈದು pageant show ಯಶಸ್ವಿಯಾಗಿ ನೆರವೇರಿತು. ಅರುಣಿ ಅಶೋಕ್ ರವರ ಕನ್ನಡ ಅಭಿಮಾನದೊಂದಿಗೆ, ಡೊಳ್ಳು ವಾದ್ಯದೊಂದಿಗೆ, ಕನ್ನಡದ ಬಾವುಟದೊಂದಿಗೆ ಎಲ್ಲ ಕಂಟೆಸ್ಟ್ಗಳನ್ನ ಬರಮಾಡಿಕೊಂಡು ಕನ್ನಡದ ಪ್ರೀತಿಯನ್ನು ಮೆರೆದದ್ದು ಬಹಳ ವಿಶೇಷವಾಗಿತ್ತು. Hello, the viewers of Samudaya T V, Aruni Ashok's Royal Icon of Karnataka two thousand twenty-five was grand successful. ವೀಕ್ಷಕರೇ, ಅರುಣಿ ಅಶೋಕ್ ರವರ Royal Icon of Karnataka two thousand twenty five pageant show season two ಇದು ಬಹಳ ಅದ್ಭುತವಾಗಿ ನಿಭಾಯಿಸ್ತಾ ಇದ್ದಾರೆ. ಇದಕ್ಕೂ ಮುಂಚೆ ಚೆನ್ನಾಗಿ ನಿಭಾಯಿಸಿದ್ದಾರೆ. ನೋಡಿ, ಒಂದು ಆರ್ಗನೈಸರ್ನ ಕಷ್ಟ ಏನು ಅನ್ನೋದನ್ನ ಅರ್ಥಕೊಂಡು ಅವರು ತಮ್ಮ ಎಲ್ಲ ತನುಮನದನ್ನು ಅರ್ಪಿಸಿ ವಿದ್ಯಾರ್ಥಿಗಳಿಗೆ ಕಲಿಕೆ ಮಾಡಿಕೊಟ್ಟು ಒಳ್ಳೆ ವೇದಿಕೆ ಕೊಡಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಅನೇಕ ಘಟಾನುಘಟಿಗಳನ್ನ ಕರೆಸ್ತಾರೆ. ಅವರು ಕೂಡ ಯಾಕೆ ಬರ್ತಾರೆ ಅಂದರೆ, ಈ ಸಂದರ್ಭದಲ್ಲಿ ಹೇಳಬೇಕು, ಅದು ಮುಖಸ್ಥಿತಿ ಅಲ್ಲ, ಅರುಣಿ ಅಶೋಕ್ ಅವರ ಪ್ರತಿಭೆ ಅಷ್ಟೇ ಅಲ್ಲ, ಅವರ ವಿನಯತೆ, ಅವರ ವಿಧೇಯತೆ ಮತ್ತೆ ಒಂದು ಕಮಿಟ್ಮೆಂಟ್ ಇಟ್ಕೊಂಡಿದ್ದಾರೆ. ಯಾವುದೇ ವಿದ್ಯಾರ್ಥಿಗಳಾಗಲಿ ಅವ್ರಿಗಾಗಲ್ಲ ಅನ್ನೋದನ್ನ ಆಗತ್ತೆ ಅಂತ ಧೈರ್ಯ ತುಂಬಿ ಬಿಡ್ತಾರೆ. ಇದು modelling ಅಷ್ಟೇ ಅಲ್ಲ, ಸಿನಿಮಾ ಅಷ್ಟೇ ಅಲ್ಲ, ಧಾರಾವಾಹಿ ಅಷ್ಟೇ ಅಲ್ಲ, ಅವರ ವೃತ್ತಿಪರ ಜೀವನಕ್ಕೆ, ಅವ್ರ ಕೌಟುಂಬಿಕ ಜೀವನವನ್ನು ಕೂಡ ಯಶಸ್ವಿಯಾಗಿ ನಿಭಾಯಿಸ್ಕೊಳ್ಳೋದಕ್ಕೆ ಆತ್ಮವಿಶ್ವಾಸ ಅಂತ ನಿರೂಪಿಸುವಂಥ ಒಂದು ಅತ್ಯುತ್ತಮವಾದ ಕೆಲಸನ ಅರುಣಿ ಅಶೋಕ್ ಅವರು ಮಾಡ್ತಾ ಇದ್ದಾರೆ. ದೊಡ್ಡ ಮನೆ ಕುಟುಂಬ ಅವರು ಬಂದಿದ್ರು, ಮತ್ತೆ ನಮ್ಮ ರೇಖಾದಾಸ್ ಅಮ್ಮ ಅವರು ಬಂದಿದ್ದಾರೆ. ಈಗ ರಿಚಿ ರಿಚ್ ಪರ್ಫ್ಯೂಮ್ ಬಹಳ ಅದ್ಭುತವಾಗಿತ್ತು, ಅದು ಮಾಡಿದ್ದಾರೆ. ಎಷ್ಟೋ ಜನಕ್ಕೆ ವೇದಿಕೆ ಕೊಡ್ತಾರೆ ನೋಡಿ. ರೇಖಾದಾಸ್ ಅಮ್ಮ ಅವ್ರು ಇಲ್ಲೇ ಇದಾರಲ್ವ, ಅವ್ರ ಬಗ್ಗೆನೂ ಹೇಳಬೇಕು. ಅವರು ಸಾಮಾನ್ಯವಾಗಿ ಎಲ್ಲದಕ್ಕೂ ಬರಲ್ಲ, ಬಂದರೂ ಒಂಥರ ಖಡಕ್ಕಾಗಿರ್ತಾರೆ. ಭಾಳಷ್ಟು ಕಡೆ ನೋಡಿದ್ವಿ. ಇಲ್ಲಿ ನೀವು ನಗ್ನಗ್ತಾ ಕಾಣಿಸ್ಕೊಂಡಷ್ಟು ಭಾಳಷ್ಟು ಕಡೆ ಕಾಣಿಸ್ಕೊಳ್ಳಲ್ಲ, ಬಹಳ ಲಿಮಿಟೆಡ್ಡು, ಎಲ್ಲರ ಜೊತೆನೂ ಮಾಡಲ್ಲ, ಮಾಧ್ಯಮದವ್ರಿಗೆ ಎಲ್ಲರಿಗೂ ಬೈಟ್ಸ್ಕೊಡಲ್ಲ ಅವರು. ನಾನು ಇಲ್ಲಿ ಮುಗ ನೇರವಾಗಿ ಹೇಳ್ತೀನಿ, ಅರುಣಿ ಅಶೋಕ್ ಅವ್ರು ಮೇಡಮ್ ಇರೋದಕ್ಕೆ ಅವರ ಒಳ್ಳೆತನ ಇವತ್ತು ಅವರ ಶಿಷ್ಯೆಯಾಗಿ ಇವರು ನೂರಾರು ಜನ ಶಿಷ್ಯ ಅಂತ ರೆಡಿ ಮಾಡಿದ್ದಾರೆ. ಸೊ ಹಾಗಾಗಿ ಇನ್ಯಾಕೆ ತಡ, ಅರುಣಿ ಅಶೋಕ್ ಮೇಡಮ್ ಅವರು ಪರ್ಮಿಷನ್ ಕೊಟ್ಟರೆ ಅವರ ಮಾತಿನಿಂದ ಹಂಗೆ ರೇಖಾದಾಸ್ ಮೇಡಮ್ದು ಒಂದು ಬೈಟ್ಸ್ ತಗೊಳ್ಳೋಣ.
ಖಂಡಿತ.
ಮಾತಾಡೋಣ.
ನಮಸ್ಕಾರ, ನಾನು ನಿಮ್ಮ ರೇಖಾ ದಾಸ್. ನಮ್ಮ ಅರುಣಿ ಬಗ್ಗೆ ಹೇಳಬೇಕು ಅಂತಂದರೆ, ಆಕೆ ಸಾಕಷ್ಟು ಕಲಾವಿದರನ್ನ ಬೆಳೆಸಿದಾಳೆ, ಅವ್ರಿಗೊಂದು ಸ್ಟೇಜ್ ಕೊಟ್ಟಿದ್ದಾಳೆ.
ಏನು ಅಂತಂದ್ರೆ, ಒಂದು ಹೆಣ್ಮಗಳಾಗಿ ಇಷ್ಟೊಂದು ಶ್ರಮ ಪಟ್ಟು ಒಂದು ಇಷ್ಟು ದೊಡ್ಡ ಫಂಕ್ಷನ್ ಮಾಡಬೇಕು ಅಂದರೆ ನಿಜವಾಗ್ಲೂ ಸಾಧಾರಣದ ಕೆಲಸ ಅಲ್ಲ. ಎಷ್ಟು ಓಡಾಡಬೇಕು ಆಗುತ್ತೆ ಅಂದರೆ, ಆರು ಏಳು ತಿಂಗಳಿಂದ ಹುಡುಗಿ ಓಡಾಡ್ತಾ ಇದ್ದಾಳೆ, ಓಡಾಡ್ತಾ ಇದ್ದಾಳೆ, ಓಡಾಡ್ತಾ ಒಬ್ಬೊಬ್ರನ್ನೂ ಹೋಗ್ಬಿಟ್ಟು ಪ್ರೋಗ್ರಾಮ್ಗಳಿಗೆ ನಿವೇತ ಮಾಡೋದು, ಇನ್ವೈಟ್ ಮಾಡೋದು, ಅರೇಂಜ್ ಮಾಡೋದು, ಮಕ್ಕಳನ್ನ ಪ್ರಾಕ್ಟೀಸ್ ಕೊಡೋದು ಸಾಮಾನ್ಯವಾದ ವಿಷಯ ಅಲ್ಲ. ಆಮೇಲೆ ಈಕೆ ಕೈ ಕೆಳಗಡೆ ಕಲ್ತೋರು ಎಷ್ಟೋ ಜನ ಹೀರೋಗಳಾಗಿದ್ದಾರೆ, ಎಷ್ಟೋ ಜನಕ್ಕೆ ಒಳ್ಳೆ ಒಳ್ಳೆ ಸ್ಟೇಜ್ ಸಿಕ್ಕಿದೆ. ನನಗೆ ಗೊತ್ತಿರೋ ಹಾಗೆ ಡೆಲ್ಲಿ, ಬಾಂಬೆ ಎಲ್ಲ ಕಡೆಯಿಂದನೂ ಸ್ಟೂಡೆಂಟ್ಸ್ಗಳಿಗೆ ಆಫರ್ ಬಂದಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಯಲ್ಲಿ ಐ
ಅಷ್ಟು ದೊಡ್ಡವಳಲ್ಲ, ಆದ್ರೂ I wish her all the best. God ಅವಳಿಗೆ ಎಲ್ಲ ಥರದ ಸಕ್ಸಸ್ ಕೊಡಲಿ. ಇನ್ನೂ ಮುಂದೆ ಇವಳಿಗೆ ಸಪೋರ್ಟ್ ಆಗಿ ಇವ್ರ ಮಗ ನಿಂತಿದ್ದಾನೆ, ಹೆಜ್ಜೆ ಹೆಜ್ಜೆ ಇಟ್ಕೊಂಡು ಮುಂದಕ್ಕೆ ಬರ್ತಾನೆ. ಒಳ್ಳೇದಾಗಲಿ ಅವಳಿಗೆ ಅಂತ ನಾನು ಕೇಳ್ಕೊತೀನಿ. ನನ್ನ ಸ್ಟೂಡೆಂಟ್ ಅಲ್ಲದೆ ನನ್ನ ತುಂಬ ಆತ್ಮೀಯ ಗೆಳತಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. Thank you. ಜೊತೆಲಿ ರಿಚಿಸ್ ಎಸೆನ್ಸ್ ಇವತ್ತವರು ಪರ್ಫ್ಯೂಮ್ದು ಇದು ಮಾಡಿದ್ರು, ನಮ್ಮ ಸ ಗೋ ಲಾಂಚ್ ಮಾಡಿದ್ರು ಗೋವಿಂದಣ್ಣ ಲಕ್ಷ್ಮಿ ಅಕ್ಕ ಅವರ ಕೈಯಿಂದ. ಆಮೇಲೆ ಅವ್ರದ್ದು ಎಷ್ಟು ಚೆನ್ನಾಗಿದೆ ಫ್ರಾಗ್ನೆನ್ಸ್ ಅಂದರೆ, ನೀವು ಒಂದ್ಸಲ ಹಾಕಿದ್ರೆ ಮತ್ತೆ ನೀವು ಬೇರೆ ಯಾವುದಕ್ಕೂ ಇಷ್ಟಪಡಲ್ಲ, ಅಷ್ಟು ಚೆನ್ನಾಗಿದೆ. ದಯವಿಟ್ಟು ಒಂದ್ಸಲ ನೀವು ಟ್ರೈ ಮಾಡಿ. ನೀವು ಒಂದ್ಸಲ ಟ್ರೈ ಮಾಡಿದ್ರೆ ಪದೇ ಪದೇ ನೀವು ಅದನ್ನೇ ತಗೋತೀರಾ. ಆಲ್ the best ನಿಮಗೆ, ಒಳ್ಳೇದಾಗಲಿ, ನಿಮ್ಮ ಬಿಸ್ನೆಸ್ ಒಳ್ಳೇದಾಗಲಿ.
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಅರುಣಿ ಅಶೋಕ್. ಇವತ್ತು royal icon of Karnataka ತುಂಬ ಯಶಸ್ಸನ್ನ ನಮ್ಮ ಇವೆಂಟ್ ನಡೆ ಸಕ್ಸಸ್ ಕಂಡಿದೆ. ಎಲ್ಲರೂ ಕೂಡ ಖುಷಿಯಾಗಿದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ದೊಡ್ಡ ಮನೆ ಫ್ಯಾಮಿಲಿ, ರಾಜ್ಕುಮಾರ್ ಅ- ಅಪ್ಪಾಜಿ, ಆ, ರಾಜ್ಕುಮಾರ್ ಗೋವಿಂದರಾಜ್ ಅಪ್ಪಾಜಿ ಮತ್ತೆ ಲಕ್ಷ್ಮಿ ಅಮ್ಮ ಇಬ್ಬರು ಕೂಡ ಆಗಮಿಸಿದ್ರು. ನಮ್ಮ ಆ, ಪ್ರಾಣ ಸ್ನೇಹಿತೆ ಆ, ರೇಖಾ ದಾಸ್ ಕೂಡ ಇವತ್ತು ನಮ್ಮ show ಗೆ ಆಗಮಿಸಿದ್ದು ನಮ್ಮ ಇಡೀ show ಗೆ ಕಳೆಯನ್ನ ತುಂಬಿದೆ. ನಿಜವಾಗ್ಲೂ ನನಗೆ ಇದು ಆ, ತುಂಬಾನೇ ಹೇಳಕ್ಕಾಗ್ತಿಲ್ಲ, ಅಷ್ಟು ಸಂತೋಷ ಆಗ್ತಿದೆ ನನಗೆ ಎಲ್ಲರೂ ಬಂದಿರೋದಕ್ಕೆ. ಇದೇ ಇದೇ ಒಂದು ಸಂದರ್ಭದಲ್ಲಿ ನಾನು ರಿಚಿ ಎಸೆನ್ಸ್ ಅನ್ನೋ ಒಂದು ಪರ್ಫ್ಯೂಮ್ ಬ್ರ್ಯಾಂಡ್ನ ನಾವು ನಮ್ಮ ವೇದಿಕೆ ಮೇಲೆ ಇದನ್ನ ಬಿಡುಗಡೆ ಮಾಡಿದ್ದೀವಿ. ತುಂಬಾ ಚೆನ್ನಾಗಿದೆ. ಎಲ್ಲ ವಿಕ್ಟೋರಿಯಾ ಆ, ರಾಣಿ ಯೂಸ್ ಮಾಡೋ ಯೂಸ್ ಮಾಡಿರೋಂಥ ಪರ್ಫ್ಯೂಮ್ನ ಅವರು ಅದೇ ಎಸೆನ್ಸಲ್ಲಿ ಒಂದು ಪರ್ಫ್ಯೂಮ್ನ ರೆಡಿ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿದೆ ಅದು. ಆಲ್ರೆಡಿ ನಾನು ಸ್ಯಾಂಪಲ್ ಕೂಡ ನೋಡಿದ್ದೀನಿ. ಆ, ಇಲ್ಲಿ ಅದು ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಬಟ್ ತುಂಬಾ ಅವರೇ ಒಂದು ಓನ್ ಬ್ರ್ಯಾಂಡಿಂಗ್ ಕಂಪ್ನಿನ ಓಪನ್ ಮಾಡಿ ಈ ಒಂದು ನೂರೈವತ್ತು ಥರ ಪರ್ಫ್ಯೂಮ್ನ ಅವರು ರೆಡಿ ಮಾಡಿ ಇವತ್ತು ನಮ್ಮ ಸ್- ವೇದಿಕೆ ಮೇಲೆ ಲಾಂಚಿಂಗ್ ಮಾಡಿದ್ದಾರೆ. ಅವ್ರಿಗೆ ಯಶಸ್ಸನ್ನ ಕೊಡಲಿ, ಆ ದೇವರು ಯಶಸ್ಸನ್ನ ಕೊಡಲಿ ಅಂತ ಕೇಳ್ಕೊಂತ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ರಿಚಿ ಎಸೆನ್ಸ್ ಅವ್ರಿಗೆ ಇದೇ ರೀತಿ ಒಳ್ಳೆ ಒಳ್ಳೆ ಬ್ರ್ಯಾಂಡಿಂಗ್ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಅವರು ಒಂದು ಉನ್ನತವಾದ ಸ್ಥಾನಕ್ಕೆ ಹೋಗೇ ಹೋಗ್ತಾರೆ. ಯಾಕಂದ್ರೆ ಆ ಎಸೆನ್ಸ್ ಅಷ್ಟು ಚೆನ್ನಾಗಿದೆ, ನಾನು ಯೂಸ್ ಮಾಡಿದ್ದೀನಿ. ಅದಕ್ಕೋಸ್ಕರ ಎಲ್ಲರೂ ಕೂಡ ಯೂಸ್ ಮಾಡಿ. Thank you so much. Jai Karnataka ಮಾತೆ.
ಸೂಪರ್ ಮ್ಯಾಮ್, ಹಂಗೆ ನಿಮ್ಮ ಗುರುಗಳೇ ಸಮಕ್ಷಮದಲ್ಲಿ ಒಂದು ಪ್ರಶ್ನೆ, ಯಾಕೆ ಅಂದ್ರೆ ಸಂತೋಷದ ಜೊತೆಗೆ ಒಂದು ಜೀವನದ ಒಂದು ಪಾಠ ಬೇಕು ಅನ್ನೋದಕ್ಕೆ.
ಯಾ. ಹೌದು ಸರ್, ಹೌದು.
ಈಗ ಸಾಮಾನ್ಯವಾಗಿ ಗುರುಗಳಿದ್ದಾರೆ, ನೀವು ಎಷ್ಟು ಚೆನ್ನಾಗಿ ಕಲ್ತು ನಿಷ್ಠೆಯಿಂದ ನಡ್ಸ್ಕೊಂಡ್ ಬರ್ತಾ ಇರ್ತೀರಿ ವಿಶ್ವಾಸ.
ಹೌದು ಹೌದು.
ಈಗ ಮಾಡಲ್ಸ್ ಆಗಿ ಬರೋರು ಏನ್ ಮಾಡ್ತಾರೆ ಅಂದ್ರೆ, ಒಂದ್ show ಅಟೆಂಡ್ ಮಾಡ್ಬಿಟ್ಟು ಇಮಿಡಿಯೇಟ್ ಆಗಿ ಆಯೋಜಕನ ದೂರ ಶುರು ಮಾಡ್ತಾರೆ. ನಮ್ಗೆ ಅವಕಾಶ ಕೊಡ್ಲಿಲ್ಲ, ನಮ್ಗೆ ಸರಿಯಾಗಿ ಸಿಗ್ಲಿಲ್ಲ, ನಮ್ಮ ಪ್ರತಿಭೆನ ಯಾರು ಬಳಸ್ಕೊಳ್ಳಿಲ್ಲ, ಅಥವಾ ಸಮಾಜನೇ ಸರಿ ಇಲ್ಲ, ಅಥವಾ ನಮ್ಮ ಟ್ಯಾಲೆಂಟ್ ತುಳಿದಾಕ್ತಾ ಇದ್ದಾರೆ ಅಂತ ಹೇಳ್ತಿರ್ತಾರೆ. ಬಟ್ ಇಂಥವ್ರಿಗೆಲ್ಲ ನೀವು ಏನು ಒಂದು ಆತ್ಮಸ್ಥೈರ್ಯ ಮತ್ತೆ ಏನು ಸಂದೇಶ ಕೊಡ್ತೀರಾ?
ಒಂದು ಆ, ಮರ ಒಂದು ಕೊಂಬೆ ಬಿದ್ದಿದ ತಕ್ಷಣ ಇಡೀ ಮರ ಒಣಗಕ್ಕೆ ಸಾಧ್ಯ ಇಲ್ಲ ಯಾವತ್ತೂ ಅಷ್ಟೇನೆ. ಅದು ಮರದ ಕೊಂಬೆ ಬೇರು ಬೇರು ಅಂತ ಏನು ಹೇಳ್ತೀವೋ ಅದು ಗಟ್ಟಿ ಇರೋವರೆಗೂ ಇದೇ ರೀತಿ ಹೊಸ ಹೊಸ ಪ್ರತಿಭೆಗಳು ಉಟ್ಕೊತಾ ಇರುತ್ತೆ, ಮತ್ತೆ ಎಲೆಗಳ ಥರ ಅವರೆಲ್ಲ ಚಿಗುರ್ತಾ ಇರ್ತಾರೆ. ಆ ಒಂದು ಪ್ರತಿಭೆಗೆ ನಾನು ಬೇರಾಗಿ ನಿಂತು ಅವ್ರನ್ನೆಲ್ಲ ಮುಂದೆ ತಂದು ಸಿನಿಮಾ ರಂಗಕ್ಕೆ ಮತ್ತೆ ಅವರ ಒಂದು ಆ್ಯಡ್ ಶೂಟ್ ಕಂಪ್ನಿ ಮತ್ತು ಅವ್ರ ಹೆಣ್ಮಕ್ಳಿಗೆ ಏನೆಲ್ಲ ಬೇಕು, ಅವ್ರ ಏನು ಟ್ಯಾಲೆಂಟ್ ಇದೆ ಅವ್ರನ್ನ ಮುಂದೆ ತಂದೇ ತರ್ತೀನಿ. ಆ ಯಶಸ್ಸನ್ನು ನಾನು ಆಲ್ರೆಡಿ ಕಂಡಿದ್ದೀನಿ, ಇನ್ನೂ ಯಶಸ್ವಿ ಆಗಲಿ ಅಂತ ದೇವ್ರ ಹತ್ರ ನಿಜವಾಗಿ ಚಾಮುಂಡೇಶ್ವರಿ ನಾನು ಕೇಳ್ತೀನಿ. ನಾನು ಹೊಸ ಹೊಸ ಪ್ರತಿಭೆಗಳಿಗೆ ನೂರಾರು ಜನ ಅಂದರು ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಅವ್ರನ್ನ ಪ್ರತಿಭೆನ ಅವಕಾಶ ಕಲ್ಪಿಸ್ಕೊಡ್ತೀನಿ, ಅವ್ರ ಮುಂದೆ ತಂದೇ ತರ್ತೀನಿ. ಜೈ Karnataka ಮಾತೆ, ಜೈ Karnataka ಮಾತೆ.
ಇವತ್ತು ನಮ್ಮ ಅರುಣಿ ಮ್ಯಾಮ್ ಅವರೇ ಲಾಂಚ್ ಮಾಡಿಕೊಟ್ಟಿದ್ದಾರೆ. ಇವತ್ತು ತ್ರೀ ಬ್ರ್ಯಾಂಡ್ಗಳನ್ನ ಲಾಂಚ್ ಮಾಡಿದ್ವಿ. ಅದರಲ್ಲಿ ಒಂದು ಕರುನಾಡ ಎಸೆನ್ಸ್ ಅಂತ. ಇದು ಸೇಮ್ ಮೈಸೂರು ಸ್ಯಾಂಡಲ್ ಎಸೆನ್ಸ್ ಬರುತ್ತೆ ನಿಮಗೆ, ವಿತೌಟ್ ಕೆಮಿಕಲ್, ಲಾಂಗ್ ಲಾಸ್ಟಿಂಗ್ ಆಗಿ ಟೆನ್ ಟೆನ್ ಅವರ್ಸ್ ಬರುತ್ತೆ. ಇದಲ್ಲದೆ ನಮ್ಮ ಹತ್ರ four hundred plus varieties of perfumes ಸಿಗುತ್ತೆ. ನೀವು ಯಾವುದೇ ತಂದುಕೊಟ್ರು, ಒಂದು ಹೂವು ತಂದುಕೊಟ್ರು, ಆ ಎಸೆನ್ಸಲ್ಲಿ ನಾವು ಪರ್ಫ್ಯೂಮ್ ಮಾಡುವಷ್ಟು ಕೆಪಾಸಿಟಿ ಇಟ್ಕೊಂಡು ಲಾಂಚ್ ಮಾಡ್ತಾ ಇದ್ದೀವಿ. Thank you.
ಈ ಕಾರ್ಯಕ್ರಮದಲ್ಲಿ ಸಣ್ಣ ಮಕ್ಕಳಿಂದ ಹಿಡಿದು ಎಲ್ಲ ವಯೋಮಾನದವರಿಗೂ ಕೂಡ ಒಂದು ಸೌಂದರ್ಯ ಸ್ಪರ್ಧೆಯನ್ನು ಏರ್ಪಡಿಸಿ ಅವರಿಗೆ ಪ್ರಶಸ್ತಿಗಳನ್ನು, ಬಹುಮಾನಗಳನ್ನು ಕೊಡೋದ್ರ ಜೊತೆಗೆ ಫ್ಯೂಚರಲ್ಲಿ ಅವ್ರಿಗೆ ಒಳ್ಳೆ ಪ್ಲಾಟ್ಫಾರ್ಮ್ ಕೂಡ ಕೊಡುವಂಥ ವ್ಯವಸ್ಥೆಯನ್ನು ಅರುಣಿ ಅಶೋಕ್ ಅವ್ರು ಮಾಡ್ತಾ ಬಂದಿದ್ದಾರೆ. ವಿಶೇಷವಾಗಿರೋರು ನಮ್ಗೆ ಆತ್ಮೀಯರಿದ್ದಾರೆ. ಯಾರಪ್ಪ ಅಂದರೆ ನಮ್ಮ ನಾಟ್ಯಗುರು ಸಂಜಯ್ ಶಾಂತಾರಾಮ್ ರವರ ಶಿವಪ್ರಿಯ ಸ್ಕೂಲ್ of ಡ್ಯಾನ್ಸ್ನ ನೆಚ್ಚಿನ ಶಿಷ್ಯೆ ಹಾಗೂ ನಮಗೆಲ್ಲರಿಗೂ ಅಚ್ಚುಮೆಚ್ಚು. ಯಾಕೆಂದರೆ ಶಿವಪ್ರಿಯ ಸ್ಕೂಲ್ of ಡ್ಯಾನ್ಸಿಂದ ಕಲ್ತಿರೋರು ಪ್ರತಿಭೆ ಜೊತೆಗೆ ಸಂಸ್ಕಾರವನ್ನು ಕೂಡ ಕಲ್ತಿರ್ತಾರೆ. ಅಂಥ ಅದ್ಭುತವಾದಂಥ ಪ್ರತಿಭೆ ನಮ್ಮ ನಿತ್ಯ ಪೀರವರು. ನಮ್ಮ ನಿತ್ಯರವರು ನೋಡಿ, ಕಳೆದ ಬಾರಿ ಸೀಸನ್ ಒನ್ನಲ್ಲಿ pageant ವಿನ್ ಆಗಿದ್ದಾರೆ. ಅದನ್ನು ನಾವು ಕವರೇಜ್ ಮಾಡಿದೀವಿ. ಆದರೆ ನಮ್ಗೆ ಅಷ್ಟು ಅದನ್ನು ಗುರುತಿಸ್ಲಿಕ್ಕೆ ಆಗ್ತಾ ಇರಲಿಲ್ಲ, ಐಡೆಂಟಿಫೈ ಮಾಡ್ಲಿಕ್ಕಾಗಿಲ್ಲ. ಇವಾಗ ಅದಕ್ಕೆ ಸೆಕೆಂಡ್ ಸೀಸನ್ಗೆ ಜ್ಯೂರಿಯಾಗಿ ಬಂದ್ಬಿಟ್ಟು ಮತ್ತೆ ಅವರು ತಮ್ಮ ಛಾಪನ್ನು ಮೂಡಿಸಿದಾರಲ್ಲ, ಇದನ್ನೇ ಹೇಳೋದು ನಿರಂತರವಾದಂಥ ಪರಿಶ್ರಮ ಮಾಡ್ತಾ ಇದ್ರೆ, ತಮ್ಮ ತಮ್ಮ ಒಂದು ಕಷ್ಟವನ್ನ ಮತ್ತೆ ಮತ್ತೆ ಮಾಡ್ತಾ ಇದ್ರೆ ಒಂದಲ್ಲ ಒಂದು ದಿವಸ ಪ್ರತಿಭೆ ಅದು ಬೆಳಕಿಗೆ ಬರುತ್ತೆ ಅನ್ನೋದಕ್ಕೆ ಉದಾಹರಣೆ. ನಿತ್ಯವನ್ನ ಮಾತಾಡಿಸಿ ಇವತ್ತು ಅವ್ರ ಸಂತೋಷವನ್ನ ಹಂಚ್ಕೊಳ್ಳೋಣ. ಹಾಯ್ ಮಾ, ಹೇಗಿದೆಯಮ್ಮ?
ಹಲೋ ಸರ್, ಹೇಳಿ. ಚೆನ್ನಾಗಿದ್ದೀನಿ. ಆ, ನಾನು ನಿತ್ಯ, ಆ, ಅಂತಾರಾಷ್ಟ್ರೀಯ ಭ- ಭರತನಾಟ್ಯ ಕ- ಕಲಾವಿದೆ. ಸಂಜಯ್ ಶಾಂತಾರಾಮ್ ರವರ ಸ್ಟೂಡೆಂಟ್ ನಾನು.
ಅವ್ರ show ಹೇಗೆ ಅನಿಸ್ತು?
ಎಸ್, ತುಂಬ ಚೆನ್ನಾಗಿ ಅನಿಸ್ತಾ ಇದೆ.
ಇವತ್ತು?
ಅವರು ಹೇಗೆ ಮಾಡೆಲ್ಸ್ನ ಟ್ರೈನ್ ಮಾಡಿರೋದಾಗ್ಲಿ, ನಮಗೂ ಹಾಗೆ ಇದು ಮಾಡ್ತಾ ಇದ್ರು. ಅದೇ ಸ್ಟ್ರಿಕ್ಟ್ನೆಸ್ಸಿಂದ, ಅದೇ ಪಾಯ್ಸ್ನೆಸ್ಸಿಂದ ಟ್ರೈನ್ ಮಾಡಿದ್ದಾರೆ. ಸೊ ಒಂದು model ಆಗಿ ಆಚೆ ಬರಬೇಕು ಅಂದರೆ ಅದೆಲ್ಲ ಕ್ವಾಲಿಟೀಸ್ ಅವರಲ್ಲಿ ಇರಬೇಕು.
ಹ್ಮ್
ಸೊ ಅದು ತುಂಬ ಇಂಪಾರ್ಟೆಂಟ್. ಅದನ್ನ ಈ ಸ್ಟೇಜ್, ಈ ಪ್ಲ್ಯಾಟ್ಫಾರ್ಮ್ ತೋರಿಸ್ಕೊಡುತ್ತೆ.
ಹ್ಮ್
ಸೊ ಅದಕ್ಕೆ royal icon of Karnataka ಎಲ್ಲ ಪೇಜೆಂಟ್ಗಿಂತ ಸ್ವಲ್ಪ ಇನ್ನೂ ಚೆನ್ನಾಗಿರೋ pageant ಅಂತ ಹೇಳ್ಬಹುದು.
ಹಾಂ
ನನ್ನ ಫಸ್ಟ್ ವಿನ್ ಆಗಿರೋ pageant ಬೇರೆ.
ಹಾಂ
ಸೊ ಎಲ್ಲ ಸೇರಿ ತುಂಬ ಖುಷಿ ಆಗ್ತದೆ.
ಸೂಪರ್. ಇವತ್ತು ಜೂರಿಯಾಗಿ ಅಟೆಂಡ್ ಮಾಡ್ತಾ ಇದ್ದಾರೆ ನೀವು ವಿನ್ ಆಗಿರೋ pageant show ಗೆ, ಹೇಗೆ ಅನಿಸ್ತಿದೆ?
ಎಸ್ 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 ತುಂಬ ಖುಷಿ ಆಗ್ತದೆ. ವಾಪಸ್ ಮನೆಗೆ ಬಂದಂಗೆ ಅನಿಸ್ತಾ ಇದೆ. ಸೊ ಎಲ್ಲ ಮಾಡೆಲ್ಸ್ನ ನೋಡಿ ನಾನು ಏನೇನು ಅನುಭವಿಸ್ದೆ, ನಾನು ಏನೇನು ಮಾಡಿದ್ದು ಅದೆಲ್ಲ ನೆನ್ಪು ಬರ್ತಾ ಇದೆ. ಸೊ ಹೇಗೆ ಬೇರೆಯವರು ಕೂಡ ಮಾಡ್ತಾ ಇರೋದು, ಆ, ನಾನು ಜೂರಿಯಾಗಿ ಕುತ್ಕೊಂಡು ನೋಡ್ತಾ ಇರೋದ್ರಿಂದ ನನಗೆ ಎಲ್ಲ ಕಾಣಿಸ್ತಾ ಇದೆ. ಸೊ ಅದು ಒಂದು ತುಂಬ ಖುಷಿ.
ಅಮ್ಮನ ಬಗ್ಗೆ ಒಂದೆರಡು ಮಾತು. ಅಮ್ಮ ಎಷ್ಟು ಸಪೋರ್ಟಿವ್ ಆಗಿದಾರಲ್ಲ.
<laughs> ಹೌದು, ಆ, ಅಮ್ಮ ನಾನು ಎರಡು ವರ್ಷ ಮೂರು ವರ್ಷದಿಂದ ನನ್ನ ಡಾನ್ಸ್ಗೆ ಹಾಕಿರೋದು. ಆವಾಗಿಂದ ಹಿಡ್ದು ಯಾವಾಗ ವೀಕೆಂಡ್ಸ್ ಆಗಲಿ, ಯಾವ ದಿವಸ ಆಗಲಿ, ಹನ್ನೆರಡು ಗಂಟೆ ಆಗಲಿ, ಒಂದು ಗಂಟೆ ಆಗಲಿ, ಎಷ್ಟೇ ರಾತ್ರಿವರೆಗೂ ಪ್ರಾಕ್ಟೀಸ್ ಇದ್ರು ಅವ್ರ ಪಾಪ ನನ್ನ ಜೊತೆನೇ ಇರ್ತಾರೆ. ಯಾವಾಗಲೂ ಸಪೋರ್ಟಿವ್ ಆಗಿ ಬೆನ್ನೆಲುಬಾಗಿ ಕೊಡ್ತಾರೆ. ಅರುಣಿ ಅಶೋಕ್ ಮ್ಯಾಮ್ ತುಂಬ ಸಪೋರ್ಟಿವ್, ತುಂಬ ಸ್ವೀಟ್, ಅಷ್ಟು ಹಂಬಲ್ ಅಂತಾನೆ ಗೊತ್ತಾಗಲ್ಲ. ಅಷ್ಟು ಒಳ್ಳೆ ವ್ಯಕ್ತಿ, ಅಷ್ಟೊಂದು ಅಚೀವ್ ಮಾಡಿದ್ದಾರೆ. ಸೊ ಅವ್ರ ಆರ್ಗನೈಸೇಷನ್ ಥ್ರೂ ಈ pageant ಬಂದು ನಲ್ಲಿ ಹೆಸರು ಮಾಡ್ಕೊಂಡಿರೋದು ನನಗೆ ತುಂಬ ಇಷ್ಟ ಆಗುತ್ತೆ.
ಸೂಪರ್. ಮುಂದಿನ ದಿನಗಳು ಇನ್ನೂ ಹೆಚ್ಚಿನ ಹೆಚ್ಚಿನ ಯೋಜನೆಗಳು ಮಾಡಬೇಕು, ಯಶಸ್ವಿ ಆಗಬೇಕಂತ ನಮ್ಮ ಸಮುದಾಯ ಟಿವಿಯಿಂದ ಶುಭ ಹಾರೈಸ್ತೀವಮ್ಮ. All the very best.
Thank you, thank you so much, thank you.
ಇಲ್ಲಿ ನಮ್ಮೊಂದಿಗೆ ಅವರು ಸೆಲೆಬ್ರಿಟಿ ಅಂತಲೂ ಹೇಳ್ಬೋದು, ದೊಡ್ಡ ಈವೆಂಟ್ ಆರ್ಗನೈಸರ್ ಅಂತಲೂ ಹೇಳ್ಬೋದು, ಮಲ್ಟಿ ಟ್ಯಾಲೆಂಟೆಡ್ ಅಂತಲೂ ಹೇಳ್ಬೋದು, ಆ್ಯಂಡ್ ವೆರಿ ಗುಡ್ ಪ್ಲ್ಯಾನರ್. ಎಷ್ಟು ಚೆನ್ನಾಗಿ ನಿಭಾಯಿಸ್ತಾರೆ ಅಂದರೆ ಅವರು ಕೂಡ ಎಷ್ಟೋ ಜನ ಸ್ಟೂಡೆಂಟ್ಸ್ನ ಟ್ರೈನ್ ಅಪ್ ಮಾಡಿದ್ದಾರೆ, ಎಷ್ಟೋ ಜನಕ್ಕೆ ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಅವರು ಟ್ಯಾಲೆಂಟೆಡ್ ಆಗಿದ್ದಾರೆ. ಬನ್ನಿ ಅವ್ರನ್ನೇ ಮಾತಾಡ್ಸೋಣ. ನಾವು princess of events, princess of fashion industry ಅಂತ ಕರಿತೀವಿ. Hello ma'am, how you?
I am fine, how about you?
Fine. ಹೇಗಿದ್ದೀರಾ?
ನಾನು ತುಂಬ ಚೆನ್ನಾಗಿದ್ದೀನಿ.
ಇವತ್ತು ಅರುಣಿ ಅಶೋಕ್ ಅವ್ರದ್ದು royal icon of Karnataka ಬಂದಿದ್ರಿ.
ಹ್ಮ್
ಈವೆಂಟ್ ಬಗ್ಗೆ ಒಂದೆರಡು ಮಾತು.
ಈವೆಂಟ್ ಬಗ್ಗೆ ಹೇಳ್ಬೇಕು ಅಂದ್ರೆ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. This is second show ಅವ್ರದ್ದು. ಸೊ ತುಂಬಾ ಖುಷಿ ಆಗ್ತಿದೆ. ಮೇನ್ಲಿ ಈ ಸತಿ ರೆಸಾರ್ಟ್ ಆ್ಯಂಡ್ ಪ್ಲೇಸ್ ಮತ್ತೆ ಆರ್ಗನೈಸಿಂಗ್ ಲೈಟ್ಸ್ ಎಲ್ಲವೂ ಕೂಡ ತುಂಬಾ ಚೆನ್ನಾಗಿದೆ. And all the very best ಅಮ್ಮ.
ನೀವು ಎಷ್ಟೊಂದು ಶೋಸ್ ಮಾಡ್ತಾ ಇರ್ತೀರಿ.
ಹ್ಮ್
ಸೊ ಈಗ ಒಬ್ಬ ಆರ್ಗನೈಸರ್ ಆಗಿ ಆರ್ಗನೈಸರ್ ಪಾಯಿಂಟ್ of ವ್ಯೂ ನೋಡಿದಾಗ ಪ್ರೋಗ್ರಾಮ್ ಹೇಗೆ ಅನಿಸ್ತು?
ಹ್ಮ್ ಆರ್ಗನೈಸರ್ ಪಾರ್ಟ್ of ವ್ಯೂನಲ್ಲಿ ನೋಡಬೇಕು ಅಂತ ಅಂದರೆ ಪರ್ಫೆಕ್ಟ್ ಆಗಿದೆ, ತುಂಬ ಪರ್ಫೆಕ್ಟ್ ಆಗಿದೆ. ಸೊ ಅರುಣಿ ಅಮ್ಮ, thank you so much ನನ್ನ ಇನ್ವೈಟ್ ಮಾಡಿ ಆ್ಯಂಡ್ ಆರ್ಗನೈಸ್ ತುಂಬ ಚೆನ್ನಾಗಿ ಮಾಡಿದ್ದೀರಾ. ಆಲ್ the very best ಅಮ್ಮ.
Please God, give them strength. Please God.
ಒಳ್ಳೆ ಮನಸ್ಸಿನ ಅತಿಥಿಗಳೆಲ್ಲ ಬಂದು ಆಶೀರ್ವದಿಸಿ ಹೋದ್ರು. ಇಲ್ಲಿ ನಮ್ಮೊಂದಿಗೆ ಇದ್ದಾರೆ. ನಾವು ಯಾವತ್ತೂ ಇವ್ರನ್ನ ಶಿವ ಪಾರ್ವತಿಯರಂತೆ ಆದರ್ಶ ದಂಪತಿಗಳು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಅಷ್ಟೇ ಮೃದು ಸ್ವಭಾವ, ಅಷ್ಟೇ ಆದರ್ಶಪ್ರಾಯವಾದ ಜೀವನ, ಎಷ್ಟೇ ಎತ್ತರಕ್ಕೆ ಬೆಳೆದ್ರು ತಗ್ಗಿ ಬಗ್ಗಿ ನಡಿಬೇಕು ಅನ್ನೋದನ್ನ ತೋರ್ಸ್ಕೊಟ್ಟಿದ್ದಾರೆ. ಈಗ ಒಂದು ದಿನ ಅಥವಾ ಎರಡು ದಿನ ತಾರೆಯಾಗಿ ಮೆರೆದು ಬಿಟ್ರೆ ಹಿಡಿಯಕ್ಕಾಗಲ್ಲ ಈಗಿನ ಕಾಲದಲ್ಲಿ. ಆದ್ರೆ ತಲೆಮಾರುಗಳಿಂದಲೂ ಕೂಡ ಒಂದ್ ರೀತಿಯಾದಂತಹ ಧ್ರುವ ತಾರೆಗಳ ಸ್ಟೇಟಸ್ ಅಂತ ನಾವೇನ್ ಕರಿತೀವಿ, ಆ ಅಂತಸ್ತನ್ನ ಅನುಭವಿಸ್ತಾ ಇದ್ರು ಕೂಡ ಸರಳವಾಗಿ ಸಜ್ಜನಿಕೆಯಿಂದ ಇರ್ತಾರೆ. ವಚನ ಸಾಹಿತ್ಯದಲ್ಲಿ ಹೇಳುವಂಥ ಎಲ್ಲ ಸಾರಾಂಶಗಳು ಇವರ ನಡೆನುಡಿಯಲ್ಲಿದೆ ಅಂತ ಹೇಳ್ತಾ ಈ ದೊಡ್ಡ ಮನೆ ಕುಟುಂಬನ ಸಂದರ್ಶಿಸುವಂಥ, ಮಾತನಾಡಿಸುವಂಥ ಸೌಭಾಗ್ಯ ನಮಗೆ ಮತ್ತೊಮ್ಮೆ ಸಿಕ್ಕಿರೋದು ನಮ್ಮ ಕಲಾ ಸರಸ್ವತಿ ಆಶೀರ್ವಾದನೆ ಅನ್ಕೋತೀನಿ. ಅಮ್ಮ ನಮಸ್ತೆ, ಅಣ್ಣ ನಮಸ್ತೆ.
ನಮಸ್ಕಾರ.
ನಮಸ್ಕಾರ. ಇವತ್ತು ನಮ್ಮ ಈ royal icon ಎಂಬ ಎಂಬ ಈ ಒಂದು ಶೀರ್ಷಿಕೆಯಲ್ಲಿ ಅರುಣಾ ಅಶೋಕ್ ಅವರು ತುಂಬ ಅದ್ಭುತವಾಗಿ ಹೊಸ ಹೊಸ ಪ್ರತಿಭೆಗಳನ್ನ ಗುರುತಿಸುವಂಥ ಕೆಲಸನ ಮಾಡ್ತಾ ಇದ್ದಾರೆ. ಅದು ನಿಜವಾಗಿ ಅವರ ಪ್ರತಿಭೆ ಏನಿದೆ ತೋರಿಸೋಂಥ ಒಂದು ವೇದಿಕೆನ ಸೃಷ್ಟಿ ಮಾಡಿ ಆ ವೇದಿಕೆಯಲ್ಲಿ ಅವ್ರನ್ನೆಲ್ಲ ಕರೆಸಿ ಅವ್ರಿಗೆಲ್ಲ ಥರದ ಒಂದು ಅನುಭವಗಳನ್ನ ಕೊಟ್ಟು ಆ ಅನುಭವದ ಹೇಗೆ ನಡ್ಕೋಬೇಕು, ಮುಂದೆ ಹೇಗಿರಬೇಕು, ಅವರ ಪ್ರತಿಭೆನ ಗುರುತಿಸೋಂಥ ಈ ವಿಶೇಷವಾದ ಈ ಕಾರ್ಯಕ್ರಮ ಇದೆಲ್ಲ ನಿಜವಾಗಿ ಅದ್ಭುತವಾಗಿದೆ. ಇದಕ್ಕೆ ನಮ್ಮ ಅರುಣ ತುಂಬ ಸಪೋರ್ಟಿವ್ ಆಗಿ ಇದ್ದುಕೊಂಡು ಈ ಕಾರ್ಯಕ್ರಮನ ಅರೇಂಜ್ ಮಾಡಿದ್ದಾರೆ. ತುಂಬ ಸಂತೋಷ ಆಗ್ತಾಯಿದೆ. ಮುಂದೆ ಕೂಡ ಇಲ್ಲಿ ಇಲ್ಲಿ ಬಂದಂಥ ಎಲ್ಲ ಪ್ರತಿಸ್ಪರ್ಧಿಗಳು ಅವರ ಪ್ರತಿಭೆಯನ್ನು ತೋರಿಸಿದ್ದಾರೆ. ಅವರಿಗೆ ಮುಂದೆ ಒಳ್ಳೆ ಥರದಲ್ಲಿ ಒಳ್ಳೆ ಅವರು ಎಲ್ಲೆಲ್ಲಿ ಹೋಗಬೇಕು ಅಂತ ಜಾಗಕ್ಕೆಲ್ಲ ಹೋಗಿ ಅವರ ಪ್ರತಿಭೆಗಳನ್ನು ತೋರಿಸೋಂಥ ಒಂದು ಅವಕಾಶನ ಕಲ್ಪಿಸ್ಕೊಟ್ಟಂಥ ನಮ್ಮ ಅರುಣಾ ಮೇಡಮ್ಗೆ ಮತ್ತೊಮ್ಮೆ ನನ್ನ ಕೃತಜ್ಞತೆಗಳನ್ನು ತಲ ಸಲ್ಲಿಸ್ತಾ ಅವರಿಗೆ ಒಳ್ಳೆಯದಾಗಲಿ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಥರ ಪ್ರತಿಭೆಗಳನ್ನ ಗುರುತಿಸುವಂಥ ಕೆಲಸ ಅವ್ರು ಮಾಡಲಿ, ಮಾಡೋಂಥ ಶಕ್ತಿ ಭಗವಂತ ಅವರು ಕೊಡಲಿ ಅಂತ ಹೇಳ್ಕೊಂಡು ನನ್ನ ಎರಡು ಮಾತು ಮುಗಿಸ್ತೀನಿ.
ನಮಸ್ಕಾರ. ನಮ್ಮ ಪ್ರೀತಿಯ ಅರುಣಿ ಅವರು ಈ ಒಂದು ಪ್ರೋಗ್ರಾಮ್ ಆಯೋಜಿಸಿದ್ದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ನಾವು ಪ್ರತಿ ವರ್ಷನೂ ಬಂದು ಅವ್ಳಿಗೆ ಒಳ್ಳೇದು ಬಯಸ್ತಾ ಇದ್ದೀವಿ. ಒಳ್ಳೇದಾಗಲಿ ಅವಳಿಗೆ, ಅವ್ರಿಗೆ, ಅವ್ರ ಮಗ ವೈಭವ್ಗೆ. ಮತ್ತು ಅರುಣಿ ಅಶೋಕ್ ನಮ್ಮ ಪ್ರೀತಿಯ ಅಭಿಮಾನಿ ಅವಳು. ನಮ್ಗೆ ಅಭಿಮಾನಿಗಳಂದ್ರೆ ತಕ್ಷಣ ತುಂಬ ಇಷ್ಟ. ಅವ್ರು ಕರೆದ ಕಡೆ ಬರೋ ನಮ್ಮ ಕರ್ತವ್ಯ, ಬಂದು ಅವ್ರಿಗೆ ಒಳ್ಳೇದೇ ಬಯಸಿ ಹೋಗ್ಬೇಕು ಅಂತ ನನ್ನ ಆಸೆ. ಎಲ್ಲ ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ.
ನಮ್ಮ ಅಭಿಮಾನಿಗಳ ಪರವಾಗಿ ಒಂದು ಪ್ರಶ್ನೆ ನಿಮಗೆ, ಪ್ರಶ್ನೆ ಅನ್ಬಾರ್ದು, ಒಂದು ಆಸೆ ನಿಮ್ಮಿಂದ ತಿಳ್ಕೋಬೇಕು ಅಂತ. ಆದರ್ಶಪ್ರಾಯವಾದ ಜೀವನ ಮಾಡ್ಕೊಂಡ್ ಬರ್ತಾ ಇದ್ರ, ಎಲ್ಲ ನೀವು ನೋಡಬಾರ್ದಂತ ಆ ವೈಭವ ಇಲ್ಲ ಎಲ್ಲ ನೋಡ್ಕೊಂಡ್ ಬಂದಿದ್ರಿ, ಆದ್ರೂ ಇಷ್ಟು ಸರಳವಾಗಿರ್ತೀರಲ್ಲ, ಈ ಸೀಕ್ರೆಟ್ ಯುವ ಜನತೆಗೆ ಏನು ಮಾತು?
ಏನಿಲ್ಲ ಅಂತ ಸಕ್ಸಸ್ಫುಲ್ ತಂದೆ ತಾಯಿ ಇದ್ರೂ ನಮಗೆ ಅವರು ಹೇಳ್ಕೊಟ್ಟಿದ್ದೆ ಈ ಸಿಂಪ್ಲಿಸಿಟಿ. ಅದರಿಂದ ನಾವು ಅದನ್ನೇ ಬೆಳೆಸ್ಕೊಂಬಂದಿದ್ದೀವಿ ಅಷ್ಟೆ.
ನೀವು ಈಗ ಸಣ್ಣದಾಗಿ ಒಂಚೂರು ಹಣ ಬಂದ್ರೆ ಈಗಿನ ಯುವ ಜನತೆ ದುರಭ್ಯಾಸಗಳಿಗೆ ಮತ್ತೆ ಸ್ವಲ್ಪ ಅವರ ನಡೆನುಡಿಯಲ್ಲಿ ಅಹಂಕಾರ ಎಲ್ಲ ಬರ್ತದೆ. ನೀವು ಸರಿಯಾದ ವ್ಯಕ್ತಿ ಇದಕ್ಕೆ ಉತ್ತರ ಕೊಡೋದಕ್ಕೆ ಯುವ ಜನತೆಗೆ ಏನ್ ಸಂದೇಶ ಕೊಡ್ತೀರಿ?
ಏನಿಲ್ಲ, ಒಳ್ಳೆ ಸ್ವಭಾವ, ಒಳ್ಳೆ ಜನರ ಒಂದು ಸಹವಾಸ ಮಾಡಿಕೊಂಡು ಎಲ್ಲರಿಗೂ ಒಳ್ಳೆಯದನ್ನೇ ಬಯಸಬೇಕು ಅನ್ನೋದೇ ನಮ್ಮ ಉದ್ದೇಶ. ಇದನ್ನು ನಮ್ಮ ಯಜಮಾನರು ನಮಗೆ ಹೇಳ್ಕೊಟ್ಟಿದ್ದಾರೆ, ನಮ್ಮ ಅಕ್ಕವರು ಇದನ್ನು ನಮಗೆ ಇದನ್ನು ಯಾವ ಥರ ನಡ್ಕೋಬೇಕು ಅನ್ನೋದನ್ನು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅದೇ ಮಾರ್ಗದಲ್ಲಿ ಅವರ ಮಾರ್ಗದರ್ಶನದಲ್ಲಿ ನಾವು ಬೆಳ್ಕೊಂಡು ಬಂದಿದ್ದೀವಿ. ಅದೇ ರೀತಿ ಎಲ್ಲರೂ ಒಳ್ಳೆ ರೀತಿಲಿ ಒಳ್ಳೆ ಜೀವನ ನಡೆಸೋಂಥ, ಒಳ್ಳೇದು ಮಾಡೋವಂಥ ಒಂದು ಅವಕಾಶನ ಭಗವಂತ ಅವ್ರಿಗೆ ಕೊಡಲಿ, ಅದೇ ರೀತಿ ಅವ್ರು ನಡ್ಕೊಳ್ಳಿ ಅನ್ನೋದನ್ನೇ ಅನ್ನೋದೇ ನಮ್ಮ ಭಾವನೆ. ಅದು ಅದೇ ರೀತಿ ಎಲ್ಲ ನಡ್ಕೊಂಡು ಒಳ್ಳೆ ರೀತಿಯಲ್ಲಿ ನಡ್ಕೋಬೇಕು ಅನ್ನೋದೇ ಮತ್ತೊಮ್ಮೆ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಇವತ್ತು ಈ ಕಾರ್ಯಕ್ರಮನ ತಕ್ಕಂಥ ನಮ್ಮ ಸಮುದಾಯ ಅಂಜನ್ ಕುಮಾರ್ ನಮ್ಮ ಮಾಡ್ತಾ ಇದ್ದಾರೆ. ತುಂಬ ಒಳ್ಳೆಯದಾಗಲಿ, ಮುಂದೆ ಇನ್ನೂ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡೋವಂಥ ಒಂದು ಅವಕಾಶ ಭಗವಂತ ಅವರ ಕರುಣಿಸಲಿ. ಮತ್ತೊಮ್ಮೆ ಸಮುದಾಯ ಟಿ ವಿಯವರಿಗೆ ನನ್ನ ನನ್ನ ಅಭಿನಂದನೆ ಸಲ್ಲಿಸ್ತಾ ಎರಡು ಮಾತು ಮುಗಿಸ್ತೀನಿ. ಜೈ Karnataka.
ನಮ್ಮ ನಾರಾಯಣ ಸ್ವಾಮಿ ಸರ್, ಸರ್ ನಿಮ್ಮ ಸೇವೆನ ನಾವು ಯಾವತ್ತೂ ಕೂಡ ಮರೆಯಕ್ಕೆ ಸಾಧ್ಯ ಇಲ್ಲ. ಈಗ ಇತ್ತೀಚೆಗೆ ಬೇರೆ ನೀವು ಮತ್ತೆ ಆರೋಗ್ಯ ಶಿಬಿರ ಮಾಡಿದ್ರಿ ಆಗಿರ್ತದೆ. ಅವರ ಮಾತುಗಳಲ್ಲೇ ಇವತ್ತು ಕಾರ್ಯಕ್ರಮದ ಬಗ್ಗೆ ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ ಸರ್.
ಸಹೋದರಿ ಅರುಣಿಯವರು ಒಂದು ಸುಂದರ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಒಂದು ಮಕ್ಕಳ walk, fashion walk, ಅದಾದಮೇಲೆ ಯುವತಿಯರದು, ಆಮೇಲೆ ಮಹಿಳೆಯರದು, ಮೂರು ಹಂತದಲ್ಲಿ ಇದು ಮಾಡಿದ್ದಾರೆ. ಮೂರು ಹಂತದಲ್ಲಿ ಅವರಿಗೆಲ್ಲ ಒಂದು ಕಿರೀಟವನ್ನು ಕೊಟ್ಟು ಗುರುತಿಸೋಂಥ ಕೆಲಸ, ಕಲೆಯನ್ನು ಹೊರತರ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅವರು ಈಗಾಗಲೇ ಅದನ್ನು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಮಾಡ್ಕೊಂಬತ್ತೀನಿ ಅಂತೇಳಿ ನನಗೂ ಸಹ ನಮ್ಮ ಮನೆಗೆ ಬಂದಾಗ ಹೇಳಿದರು. ನಾನಿವತ್ತು ಭಾಳ ಒತ್ತಡ ಕಾರ್ಯಕ್ರಮಗಳಲ್ಲಿದ್ದೆ, ಬರಲೇಬೇಕು ಅಂತೇಳಿ ನಾಲ್ಕಾರು ಬಾರಿ ಫೋನ್ ಮಾಡಿದ್ರಿಂದ ಒಂದು ಹೆಣ್ಮಗಳು ಏನು ಮಾಡ್ತಿರ್ಬೋದು ನೋಡೋಣ ಅಂತೇಳಿ ಬಂದ್ವಿ. ಭಾಳ ಚೆನ್ನಾಗಿ ಮಾಡಿದ್ದಾರೆ. ಒಂದಿಷ್ಟು ಪ್ರತಿಭೆಗಳನ್ನು ಗುರುತಿಸೋಂಥ ಕೆಲಸ ಮಾಡಿದ್ದಾರೆ, ಅವನು ಹೊರತರ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಹೊಸ ಹೊಸ ಪ್ರತಿಭೆಗಳು ಬಂದಿದ್ದರು. ಒಳ್ಳೆಯದಾಗಲಿ, ಇನ್ನಿಷ್ಟು ಇಂಥರ ಕಾರ್ಯಕ್ರಮಗಳು ಇನ್ನಷ್ಟು ಮಾಡಲಿ. ಇಂಥವ್ರಿಗೆ ಸ್ವಲ್ಪ ಆದರೂ ಶಕ್ತಿಯನ್ನು ತುಂಬಬೇಕಾದ ನಮ್ಮೆಲ್ಲರ ಕರ್ತವ್ಯ. ಸೊ ಹಾಗಾಗಿ ಬಂದಿದ್ದೀವಿ. ಎಲ್ಲ ಏನು ಭಾಗವಹಿಸಿದಂಥ ಎಲ್ಲ ಸ್ಪರ್ಧೆಗಳಿಗೆ ಶುಭ ಹಾರೈಸ್ತೇನೆ.